ಮಾತನಾಡಲು ಆರಂಭಿಸುವಾಗ ಒಂದಿಷ್ಟು ಸಂಕೋಚಗಳಿದೆ. ಯಾಕಂದ್ರೆ ನಿವೃತ್ತ ಸೈನಿಕರು ನಮ್ಮ ವೇದಿಕೆ ಮೇಲಿರುವಾಗ ದೇಶ ಪ್ರೇಮದ ಕಥೆಗಳನ್ನು ಹೇಳುವುದು ಬಹುಶಃ ಅದು ನಗೆ ಪಾಠ ಆಗಬಹುದು ಎಂಬ ಒಂದು ಸಂಕೋಚ ನನ್ನೊಳಗಿದೆ. ಈ ವೇದಿಕೆ ತುಂಬಾ ವಿಶೇಷ ಎನಿಸಿದೆ. ಎರಡು ರೀತಿಯ ಸೈನಿಕರಿದ್ದಾರೆ ಅಂತ ಹೇಳಿದ್ರೆ ಅತಿಶಯೋಕ್ತಿ ಎನಿಸ್ತದೆ. ಒಂದನೇದಾಗಿ, ಯಾವತ್ತು ನಮ್ಮ ಕಣ್ಣಿಗೆ ಕಾಣದ ದೂರದ ಕಾಶ್ಮೀರದಲ್ಲಿ, ಪೂಂಚಲ್ಲಿ, ಗುಜರಾತಿನಲ್ಲಿ, ಅಸ್ಸಾಮಿನಲ್ಲಿ ಈ ರೀತಿ ದೇಶವನ್ನು ಕಾಯುತ್ತಾ ದೇಶವನ್ನು ಬೆಳಗುವ ಸೈನಿಕರನ್ನು ಈ KMJ SYSSF ಈ ಕಾರ್ಯಕ್ರಮ ಗುರುತಿಸಿದೆ. ಜೊತೆಗೆ ದಿನಾಲೂ ನಮ್ಮ ಮನೆಯನ್ನು ಬೆಳಗುವ ಸೈನಿಕರನ್ನು ಕೂಡ ಈ ವೇದಿಕೆ ಗುರುತಿಸಿದೆ ಎನ್ನುವುದು ಅತ್ಯಂತ ವಿಶೇಷವಾದ ಕಾರ್ಯಕ್ರಮವಾಗಿ ಯಾವತ್ತೂ ಕೂಡ ಈ ಕಾರ್ಯಕ್ರಮ ನೆನಪಾಗಿ ನಿಲ್ತಾ ಇದೆ. ಪ್ರೀತಿಯ ಸಹೋದರರೇ, ಬಹುಶಃ ಧಾರ್ಮಿಕ ಸಂಸ್ಥೆಗಳಲ್ಲಿ ಇಂದು ಬೆಳಿಗ್ಗೆ 6 ಗಂಟೆಯಿಂದ ಪ್ರತಿ ಮದ್ರಸಾಗಳಲ್ಲಿ ತಿರಂಗ ಧ್ವಜ ಹಾರಿ ನಿಂತಿದೆ. ನನ್ನೂರಿನ ಮದ್ರಸಾಗಳಲ್ಲಿ ಇಂದು 6:30ಗೆ ಸರಿಯಾಗಿ ತಿರಂಗ ಧ್ವಜ, ಅಂದ್ರೆ ಪ್ರತಿ ಮದ್ರಸಾಗಳಲ್ಲೂ ಕೂಡ ಬಹುಶಃ ಇಂದು ಈ ಕೇಸರಿ, ಬಿಳಿ, ಹಸಿರು ಬಣ್ಣದ ಪತಾಕೆ ಹಾರಿ ನಿಂತಿರಲೇಬೇಕು. ಯಾಕಂದ್ರೆ ಪ್ರತಿಯೊಬ್ಬ ಮಕ್ಕಳಿಗೂ ಕೂಡ ಅಲ್ಲಿನ ಅಧ್ಯಾಪಕರು ನೀಡುವಂತಹ ಸಂದೇಶ ಇದು ನನ್ನ ಭಾರತ ಎಂಬ ಸಂದೇಶವನ್ನು ಕೇಳಿ ಇಂದು ಈ ದಿನ ಮುಸಲ್ಮಾನರಾದ ಪ್ರತಿಯೊಂದು ಮಕ್ಕಳು ಕೂಡ ಎದ್ದಿರಬೇಕು ಎಂಬುದನ್ನು ನಾನು ಭಾವಿಸ್ತಾ ಇದ್ದೇನೆ. ಪ್ರೀತಿ ಸಹೋದರರೇ, ಈ ಸಂದರ್ಭದಲ್ಲಿ ಇಷ್ಟೊಂದು ಜನರನ್ನು ಜಮಾಯಿಸಿ SYS, KMJ, SSF Saralikatte centre ನಡೆಸುತ್ತಿರುವಂತಹ ಈ ಕಾರ್ಯಕ್ರಮಕ್ಕೆ ನನ್ನೆಲ್ಲ ಅಭಿನಂದನೆಗಳನ್ನು, ಪ್ರಶಂಸೆಗಳನ್ನು ಹೇಳುತ್ತಾ, 1947ರಲ್ಲಿ ಈ ಭಾರತ ಸ್ವತಂತ್ರಗೊಂಡಿದ್ದರೆ, ಈ 2025ರ ಹೊತ್ತಿಗೆ 79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸುವ ನಾವು what is freedom, ಸ್ವಾತಂತ್ರ್ಯ ಅಂದರೆ ಏನು ಎಂಬ ಅಂಶದ ಬಗ್ಗೆ ಕೆಲವೊಂದು ಬಾರಿಯಾದರೂ ಕೂಡ ಪ್ರಶ್ನೆ ಎತ್ತಬೇಕಾದಂತಹ ಅಗತ್ಯತೆ ಇದೆ. ಯುರೋಪನ್ನು ಬಿಟ್ಟು ನೋಬೆಲ್ ಯುರೋಪನ್ನು ಬಿಟ್ಟು ಹೊರಗೆ ಬಂದಂತಹ ಸಂದರ್ಭದಲ್ಲಿ ಅದು ಭಾರತದ ರಾಷ್ಟ್ರಕವಿಯಾದಂತಹ ರವೀಂದ್ರನಾಥ್ ಠಾಗೂರರ ಕೈಯನ್ನು ಸೇರಿದಂತಹ ಸಂದರ್ಭದಲ್ಲಿ ಗೀತಾಂಜಲಿ ಎಂಬ ಪುಸ್ತಕಕ್ಕೆ ಮೊದಲ ಬಾರಿ ಯುರೋಪನ್ನು ದಾಟಿ ನೋಬೆಲ್ ಭಾರತವನ್ನು ತಲುಪಿದಂತಹ ಸಂದರ್ಭದಲ್ಲಿ ಆ ಗೀತಾಂಜಲಿ ಎಂಬ ಪುಸ್ತಕದಲ್ಲಿ ಒಂದು ಗೆರೆ ಇತ್ತು.
ಏನು ಸ್ವತಂತ್ರ ಅಂದರೆ, ನಿನ್ನನ್ನು ಯಾವತ್ತು ತಲೆ ಎತ್ತಿ ನಡೆಸುತ್ತದೆಯೋ ಅದೇ ನಿನ್ನ ಸ್ವತಂತ್ರ. ತಲೆ ತಗ್ಗಿಸಲು ಯಾವುದು ನಿನಗೆ ಅವಕಾಶ ನೀಡುವುದಿಲ್ಲವೋ ಅದೇ ನಿನ್ನ ಸ್ವತಂತ್ರ ಎಂಬ ಅತ್ಯಂತ ಮಾರ್ಮಿಕವಾದ ಗೆರೆಗಳನ್ನು ರವೀಂದ್ರನಾಥ್ ಠಾಗೂರ್ ತನ್ನ ಗೀತಾಂಜಲಿ ಎಂಬ ಪುಸ್ತಕದಲ್ಲಿ ಬರೆದಿರುವುದು ನೊಬೆಲ್ ಪುರಸ್ಕಾರ ಲಭಿಸಲು ಕೂಡ ಅರ್ಹವಾದ ಗೆರೆಗಳಾಗಿದ್ದರೆ, ಪ್ರೀತಿಯ ಸಹೋದರರೇ, 1947ರಲ್ಲಿ ಈ ಪುಣ್ಯ ಭಾರತಕ್ಕೆ ಸ್ವತಂತ್ರ ಲಭಿಸಿದ್ದರೆ, ದಶಕಗಳು ಕಳೆಯುವಂತಹ ಸಂದರ್ಭದಲ್ಲಿ ಆ ಸ್ವತಂತ್ರ ಆ ಸ್ವತಂತ್ರವಾಗಿ ಮಾತ್ರ ಬಾಕಿಯಾಗಿದೆ ಎಂಬ ಸಂಶಯಗಳು, ಸಂದೇಹಗಳು ಪ್ರತಿಯೊಂದು ಬಾರಿ ನಮ್ಮನ್ನು ಕಾಡ್ತಾ ಇದೆ. ಪ್ರೀತಿಯ ಸಹೋದರರೇ, ಸ್ವತಂತ್ರ ಅಂದರೆ ಹಸಿದವನಿಗೆ ಅನ್ನ ನೀಡುವುದು ಅವನಿಗಿರುವಂತಹ ಸ್ವಾತಂತ್ರ್ಯ, ನಿರ್ವಸತಿಯನಿಗೆ ವಸತಿಯನ್ನು ಕರುಣಿಸುವುದು ಅವನಿಗೆ ನೀಡುವಂತಹ ಸ್ವಾತಂತ್ರ್ಯ, ಆರೋಗ್ಯವಿಲ್ಲದವನಿಗೆ ಆರೋಗ್ಯವನ್ನು ಕರುಣಿಸುವುದು ಅವನಿಗೆ ನೀಡಬೇಕಾದಂತಹ ಸ್ವಾತಂತ್ರ್ಯ, ಮೂಲಭೂತ ಸೌಕರ್ಯಗಳಿಂದ ವಂಚಿತನಾದವನಿಗೆ ಮೂಲಭೂತ ಸೌಕರ್ಯಗಳನ್ನು ನೀಡುವುದು ಅವನಿಗೆ ನೀಡಬೇಕಾದಂತಹ ಸ್ವಾತಂತ್ರ್ಯ. ಈ ಪ್ರತಿಯೊಬ್ಬರಿಗೆ ನೀಡಬೇಕಾದಂತಹ ಸ್ವಾತಂತ್ರ್ಯಗಳು ಲಭಿಸಿದಲ್ಲಿ ಮಾತ್ರ ಪೂರ್ಣವಾಗಿ ಈ ಭಾರತ ಸ್ವತಂತ್ರಗೊಂಡಿದೆ ಎಂಬ ಅಂಶವನ್ನು ನಾವು ಅತ್ಯಂತ ಜವಾಬ್ದಾರಿಯುತವಾಗಿ, ಅತ್ಯಂತ ಧೈರ್ಯದಿಂದ ಹೇಳಬೇಕಾದಂತಹ ಪರಿಸ್ಥಿತಿ ಇದೆ. ಪ್ರೀತಿಯ ಸಹೋದರರೇ, ದಶಕಗಳು ದಾಟಿದಂತಹ ಸಂದರ್ಭದಲ್ಲಿ ಭಾರತದ ಅವಸ್ಥೆಗಳೇನಾಗ್ತಾ ಇದೆ, ಸದ್ರಿ ಭಾರತದ ಸಮಸ್ಯೆಗಳೇನು ಮಾತನಾಡುತ್ತಾ ಸೈನಿಕರು ಹೇಳಿದ್ರು, ಈ ಭಾರತದ ಅತಿ ದೊಡ್ಡ ಸಮಸ್ಯೆಯಾಗಿ ಭ್ರಷ್ಟಾಚಾರಗಳನ್ನು ತಲೆದೂಗ್ತಾ ಇದೆ. ರಾಜಕೀಯದವರ ಆಮ್ಲಜನಕವಾಗಿ, ರಾಜಕೀಯ ಪುಡಾರಿಗಳು ಶ್ವಸಿಸುವ ಆಮ್ಲಜನಕವಾಗಿ, ಆಕ್ಸಿಜನ್ ಆಗಿ ಇಂದು ಕರಪ್ಷನ್ಗಳು, ಭ್ರಷ್ಟಾಚಾರಗಳು ಗುರುತಿಸಿಕೊಳ್ತಾ ಇದೆ. ಭ್ರಷ್ಟಾಚಾರಗಳು ಇಲ್ಲದೆ ಹೋದ್ರೆ ರಾಜಕೀಯ ವ್ಯಕ್ತಿ ಇಂದು ಸಾಯ್ತಾ ಇದ್ದಾನೆ, ಅವನು ತನ್ನ ಅಖಾಡದಿಂದ ಮರಳುತ್ತಾ ಇದ್ದಾನೆ. ಇದು ಭಾರತದ ಅತ್ಯಂತ ದೊಡ್ಡ ಸಮಸ್ಯೆ ಎಂಬುದನ್ನು ಪ್ರತಿಯೊಬ್ಬ ಪ್ರಜ್ಞಾವಂತ ಮತದಾರ ಅರ್ಥ ಮಾಡದೇ ಹೊರತು ಈ ಭಾರತದ ಸ್ವಾತಂತ್ರ್ಯ ಸಂಪೂರ್ಣವಾಗಲು ಸಾಧ್ಯವಿಲ್ಲ. ಪ್ರೀತಿಯ ಸಹೋದರರೇ, ಬಡತನ ಸೂಚ್ಯಾಂಕವನ್ನು ತೆಗೆಯುವುದಾದರೆ ರಾಷ್ಟ್ರ ಮಟ್ಟದಲ್ಲಿ, ವಿದೇಶ ಮಟ್ಟದಲ್ಲಿ ಭಾರತದ ಸಂಖ್ಯೆ ಎಷ್ಟು, ವಿದೇಶ ಮಟ್ಟದಲ್ಲಿ ಗುರುತಿಸಿದಂತಹ ಬಡತನದಲ್ಲಿ ಅತ್ಯಂತ ಹೆಚ್ಚು ಬಡವರಿರುವ ರಾಷ್ಟ್ರಗಳಲ್ಲಿ ನಮ್ಮ ಭಾರತವು ಕೂಡ ಗುರುತಿಸಿಕೊಳ್ತಾ ಇದೆ ಎನ್ನುವುದು ನಮಗೆ ಅತ್ಯಂತ ದುಃಖಕರವಾದ ಸಂಗತಿಯಾಗಿ ಈ 79ನೇ ಸ್ವಾತಂತ್ರ್ಯದಲ್ಲೂ ಕೂಡ ನಾವು ಹೇಳ್ತಾ ಇದ್ದೇವೆ. ಪ್ರೀತಿಯ ಮಹಿಳಾ ದೌರ್ಜನ್ಯಗಳೆಷ್ಟು, ಈ ಮಹಿಳಾ ದೌರ್ಜನ್ಯಗಳಿಗೆ ಕೊನೆಯಾದರೂ ಯಾವಾಗ? ಪ್ರೀತಿಯ ಸಹೋದರ, 2022ರ ವರದಿಗಳನ್ನು ನೀವು ಗಮನಿಸುವುದಾದರೆ ಬರೀ ಒಂದು ವರ್ಷಗಳಲ್ಲಿ 40,000ದಷ್ಟು ಮಹಿಳಾ ದೌರ್ಜನ್ಯ ಪ್ರಕರಣಗಳು ವರದಿಯಾದ ಪ್ರಕರಣಗಳ ಬಗ್ಗೆ ಮಾತ್ರ ಹೇಳುವುದಾದರೆ ಸುಮಾರು 40,000ದಷ್ಟು ಪ್ರಕರಣಗಳು ಈ ಭಾರತದಲ್ಲಿ ದಾಖಲಾಗಿದೆ ಎಂದರೆ ಅದರಲ್ಲಿ 44% ಸ್ವಂತಹ ಕುಟುಂಬಸ್ಥರಿಂದಲೇ ಒಂದು ಮಹಿಳೆ ದೌರ್ಜನ್ಯಕ್ಕೆ ಒಳಗಾಗುವುದಾದರೆ ಆ ಮಹಿಳೆಗೆ ನೀಡಬೇಕಾದಂತಹ ಸ್ವಾತಂತ್ರ್ಯ ಯಾವತ್ತು ಲಭಿಸ್ತಾ ಇದೆ? ಈ ರೀತಿ ಪ್ರತಿಯೊಂದು ವಿಚಾರಗಳಲ್ಲಿ ನೋಡುವುದಾದರೂ ಕೂಡ ಅತ್ಯಂತ ಕ್ಲಿಷ್ಟಕರವಾದ ಸಮಸ್ಯೆಗಳಿದೆ. ನೀವು ಜನಾಂಗೀಯ ದೇಶ, ಪರಸ್ಪರ ಹಿಂದೂ, ಮುಸಲ್ಮಾನ, ಕ್ರಿಶ್ಚಿಯನ್ನರು ಒಂದಾಗಿ ಬದುಕುತ್ತಿದ್ದ ಭಾರತವನ್ನು ಬ್ರಿಟಿಷರು ರೋಮನ್ ಟ್ಯಾಕ್ಟಿಕ್ನ ಮೂಲಕ, ವಿಭಜನೆಯ ಮೂಲಕ ಭಾರತವನ್ನು ಒಡೆದು ಆಳಿದಂತಹ ಬ್ರಿಟಿಷರ ವಿರುದ್ಧ ಭಾರತೀಯರೆಲ್ಲರೂ ಕೂಡ ಒಟ್ಟಾಗಿ ನಿಂತು ನಾವು ಯಾವತ್ತೂ ಕೂಡ ವಿಭಜಿಸಲು ತಯಾರಿಲ್ಲ ಎಂಬ ಅಂಶದೊಂದಿಗೆ ಈ ಭಾರತಕ್ಕೆ ಸ್ವತಂತ್ರವನ್ನು ನೀಡಿದ್ದರೆ, ಅದೇ ಟ್ಯಾಕ್ಟಿಕ್ನ ಮೂಲಕ ಹೊಸ ಫ್ಯಾಸಿಸ್ಟ್ ಶಕ್ತಿಗಳು ಭಾರತವನ್ನು ಆಳುವಂತಹ ಸಂದರ್ಭದಲ್ಲಿ ಈ ವೇದಿಕೆ ಉತ್ತರವಾಗಿ ನಿಲ್ತಾ ಇದೆ. ಈ ಊರಿನ ಹಿಂದೂಗಳು, ಈ ಊರಿನ ಕ್ರಿಶ್ಚಿಯನ್ನರು, ಈ ಊರಿನ ಮುಸಲ್ಮಾನರೆಲ್ಲರೂ, ಪ್ರಿಯರಾದ ನಾವೆಲ್ಲರೂ ಕೂಡ ಒಂದೇ ಎಂಬ ಸಂದೇಶವನ್ನು ಸಾರುವಂತಹ ಸಂದರ್ಭದಲ್ಲಿ, ಪ್ರೀತಿಯ ಸಹೋದರರೇ, ಆ ಸಂದರ್ಭದಲ್ಲಿ ಮಾತ್ರ ಈ ಭಾರತ ಸ್ವತಂತ್ರ ಸಂಪೂರ್ಣವಾಗ್ತಾ ಇದೆ. ಪ್ರೀತಿಯ ಸಹೋದರರೇ, ನಾವೆಲ್ಲರೂ ಕೂಡ ಒಂದಾಗಿ ಬದುಕುವಂತಹ ಅಗತ್ಯತೆ ಈ ನೆಲದ ಅಗತ್ಯತೆ. ಈ ನೆಲ ನೆಲವಾಗಿ ಉಳಿಯಬೇಕಾದರೆ ನಾವೆಲ್ಲರೂ ಕೂಡ ಜೊತೆಯಾಗಿ ಬದುಕಬೇಕಾದ ಅನಿವಾರ್ಯತೆ ಇದೆ. ಯಾವಾಗ ನಾವು ವಿಭಜಿಸಿ, ಯಾವಾಗ ನಾವು ಭಿನ್ನಾಭಿಪ್ರಾಯಗಳಿಂದ ಬದುಕುತ್ತೇವೋ, ಆಗ ಈ ಬ್ರಿಟಿಷರಿಗೆ ಭಾರತವನ್ನು ಕೊಳ್ಳೆ ಹೊಡೆಯಲು ಸಾಧ್ಯವಾದಂತೆ ಈಗಿರುವಂತಹ ರಾಜಕೀಯ ಪುಡಾರಿಗಳಿಗೆ, ರಾಜಕೀಯ ಅಮಲಲ್ಲಿ ಮಾತ್ರ ಬದುಕುತ್ತಿರುವವರಿಗೆ ನಮ್ಮನ್ನು ಕೊಳ್ಳೆ ಹೊಡೆಯಲು ಸಾಧ್ಯವಾಗುವುದು ಎಂಬ ಅಂಶವನ್ನು ಪ್ರಜ್ಞಾವಂತ ಮತದಾರರಾದ ನಾವು ಅರ್ಥ ಮಾಡಿಕೊಳ್ಳಬೇಕು ಎಂಬ ಸತ್ಯವನ್ನು ಈ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಈ ವೇದಿಕೆಯಲ್ಲಿ ನಿಮ್ಮೊಂದಿಗೆ ನಾನು ಹೇಳ ಬಯಸ್ತಾ ಇದ್ದೇನೆ. ಪ್ರೀತಿಯ ಸಹೋದರರೇ, ಇದು ಭಾರತ. ಈ ಭಾರತದಲ್ಲಿ ಎಲ್ಲಾ ಮತ ಪಂಥ ಜನರು ಬದುಕಿದ್ದಾಗ ಮಾತ್ರ ಇದು ಭಾರತ ಭಾರತವಾಗಿ ಉಳಿತದೆ. ಇದು ಕೇವಲ ಹಿಂದೂಗಳಿಗೆ ಸೇರಿದ್ದಲ್ಲ, ಮುಸಲ್ಮಾನರಿಗೆ ಸೇರಿದ್ದಲ್ಲ, ಕ್ರಿಶ್ಚಿಯನ್ನರಿಗೆ ಸೇರಿದ್ದಲ್ಲ. ಈ ಭಾರತವನ್ನು ರಾಷ್ಟ್ರಕವಿ ಅಲ್ಲಾಮಾ ಇಕ್ಬಾಲ್ ಹೇಳುವ ಗೆರೆ ಇದೆ, "ಏಕ್ ಗುಲಿಸ್ತಾನ್ ಹಮಾರಾ, ಹಿಂದೂ ಸಿತಾರ ಸಿತಾರ." ಇದು ಭಾರತವೆಂಬುದು ಇದು ಗುಲಿಸ್ತಾನ್, ಇದು ಹೂದೋಟ. ಈ ಹೂದೋಟದಲ್ಲಿ ಸರ್ವ ಜನಾಂಗದ ಪುಷ್ಪಗಳಿದ್ದರೆ ಮಾತ್ರ ಅದು ಸುಂದರವಾಗಿ ಗೋಚರಿಸಲು ಸಾಧ್ಯ. ನಮ್ಮ ನಾಡಕವಿಯಾದಂತಹ ಕುವೆಂಪುರವರು ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ, ಪಾರಸೀಕ ಜೈನರ ಉದ್ಯಾನ. ಪಾರಸಿಗಳು, ಜೈನರು, ಬುದ್ಧರೆಲ್ಲರೂ ಕೂಡ ಜೊತೆಯಾಗಿ ಬದುಕಿದ್ದರೆ ಮಾತ್ರ ಇದು ಭಾರತ ಭಾರತವಾಗಿ ಉಳಿಯುತ್ತದೆ. ಈ ಭಾರತ ಸ್ವಾತಂತ್ರ್ಯಕ್ಕೆ ಬೇಕಾಗಿ ಹೋರಾಡಿ ಮಡಿದವರೆಷ್ಟು? ಹಿಂದೂಗಳಿದ್ದಾರೆ, ಕ್ರಿಶ್ಚಿಯನ್ನರಿದ್ದಾರೆ, ಮುಸಲ್ಮಾನರಿದ್ದಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಅತ್ಯಂತ ತಂತ್ರಪೂರ್ವಕವಾಗಿ ಶಾಲಾ ಪಠ್ಯಪುಸ್ತಕಗಳಿಂದ ಮುಸಲ್ಮಾನರ ಹೆಸರುಗಳನ್ನು, ಕ್ರಿಶ್ಚಿಯನ್ನರ ಹೆಸರುಗಳನ್ನು, ಹಿಂದೂಗಳ ಹೆಸರುಗಳನ್ನು ಹೊರಗೆ ನಿಲ್ಲಿಸುವುದರ ಮೂಲಕ ಸ್ವತಂತ್ರ ಹೋರಾಟಗಾರರಿಗೆ ಅತ್ಯಂತ ಹೀನಾಯವಾಗಿ ಅವರಿಗೆ ನೀಡಬೇಕಾದಂತಹ ಗೌರವಗಳನ್ನು ನೀಡದೆ ಕೆಲವೊಂದು ಬೆಳವಣಿಗೆಗಳು ಅತ್ಯಂತ ಸುಸೂತ್ರವಾಗಿ ನಡೀತಾ ಇದೆ ಎಂಬ ಅಂಶವನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. 1857ರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಈ ನಾಡಿನೆಲ್ಲರೂ ಕೂಡ ಹೇಳಿದ್ದು, ಈ ದಂಗೆಗೆ ಒಬ್ಬರು ನಾಯಕರು ಬೇಕು, ಅದು ಬಹದ್ದೂರ್ ಶಾ ಜಫರ್. 1857ರ ದಂಗೆಗೆ ಬಹದ್ದೂರ್ ಶಾ ಜಫರ್ ನೇತೃತ್ವವನ್ನು ನೀಡುವುದಾದರೆ, ನಾಯಕತ್ವವನ್ನು ನೀಡುವುದಾದರೆ, ಪ್ರೀತಿಯ ಸಹೋದರರೇ, ಈ ನೆಲದ ಸ್ವಾತಂತ್ರ್ಯಕ್ಕೆ ಬೇಕಾಗಿ ಹೋರಾಡಿ ಮಡಿದವರ ಮುಸಲ್ಮಾನರ ವೀರ ಚರಿತ್ರೆಗಳನ್ನು ನಮಗೂ ಹೇಳಲಿಕ್ಕಿದೆ. ಪ್ರೀತಿಯ ಸಹೋದರ, ನಿಮ್ಗೆ ಗೊತ್ತಿರಬಹುದು, ಖಾಜಿ ಮೊಹಮ್ಮದ್ ಕೋಯಿಕೋಡಿನ ಮಣ್ಣಿಗೆ ಪೋರ್ಚುಗೀಸರ ಯಾವುದಾದರೂ ಒಬ್ಬರ ಕಾಲು ಪಾದಸ್ಪರ್ಶವಾಗುವುದಾದರೆ ಈ ನಾಡಿಗೆ ವಿಪತ್ತು ಎಂಬ ಘೋಷಣೆಯನ್ನು ಹೊರಡಿಸುವುದರ ಮೂಲಕ ಈ ನಾಡಿನಲ್ಲಿ ಪರಕೀಯರ ಆಡಳಿತಕ್ಕೆ ಯಾವುದೇ ರೀತಿಯ ಮನ್ನಣೆ ಸಿಗಬಾರದು ಎಂದು ಹೋರಾಡಿ ಮಡಿದವರಲ್ಲಿ ಖಾಜಿ ಮೊಹಮ್ಮದ್ ಹೆಸರನ್ನು ನಾವು ಇವತ್ತು ಮರೀತಾ ಇದ್ದೇವೆ.
Veliyankadu Umar Khadi, Sayyid Mampuram Thangal ಇವರ ವೀರ ಚರಿತ್ರೆಗಳನ್ನು ಮರೆಯುವಂತಹ ನಾವು ಯಾರೊಬ್ಬರ ಮರಣವನ್ನು, ಯಾರೊಬ್ಬರ ಮೃತ ಶರೀರದ ಮುಂದೆ ನಿಂತುಕೊಂಡು ಬ್ರಿಟಿಷ್ ವೈಸರಾಯಿಗೆ ಹೇಳಲು ಸಾಧ್ಯವಾಯಿತು, "From today India is our." ಆ ಮೃತ ಶರೀರ ಮುಸಲ್ಮಾನನಾಗಿತ್ತು ಎಂಬ ಅಂಶವನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಕೇವಲ ಮುಸಲ್ಮಾನರು ಮಾತ್ರ ಈ ಭಾರತಕ್ಕೆ ಬೇಕಾಗಿ ಹೋರಾಡಿಲ್ಲ. ಎಲ್ಲರೂ ಪರಸ್ಪರ ಒಟ್ಟಾಗಿ ನಿಂತು ಜನಿವಾರ ಧರಿಸಿದಂತಹ ಗಾಂಧೀಜಿ ಒಂದೆಡೆಯಾದರೆ, ಜೊತೆಯಾಗಿ ಟೋಪಿ ಧರಿಸಿದಂತಹ ಮೌಲಾನಾ ಅಬುಲ್ ಕಲಾಂ ಆಜಾದ್, ಮೊಹಮ್ಮದ್ ಅಲಿ ಜೌಹರ್, ಶೌಕತ್ ಅಲಿ ಇವರೆಲ್ಲರೂ ಕೂಡ ಈ ಭಾರತದ ನೆಲದ ಸ್ವಾತಂತ್ರ್ಯಕ್ಕೆ ಬೇಕಾಗಿ ಹೋರಾಡಿ ಮಡಿದವರಲ್ಲಿ ಅತ್ಯಂತ ಪ್ರಮುಖರು ಎಂಬ ಅಂಶವನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಇದೇ ತ್ರಿಶೂರಿನ ಹಲವಾರು ದೇವಾಲಯಗಳು, ಹಿಂದೂ ಮನೆಗಳನ್ನು ನಾಶ ಮಾಡಿದಂತಹ ಸಂದರ್ಭದಲ್ಲಿ 1400ರಷ್ಟು ಬರುವಂತಹ ಮಾಪಿಳ ಮುಸ್ಲಿಮರು ಈ ಊರಿನ ನಮ್ಮ ಹಿಂದೂಗಳು, ಅವರು ನಮ್ಮ ಬಾಂಧವರು, ಅವರನ್ನು ಯಾವುದೇ ಕಾರಣಕ್ಕೂ ಬ್ರಿಟಿಷ್ ಶಕ್ತಿಗಳಿಂದ ದಾಳಿ ಮಾಡಲು ಸಾಧ್ಯವಿಲ್ಲ ಎಂಬ ಅಂಶದೊಂದಿಗೆ ಜೈಕಾರದೊಂದಿಗೆ ಬಂದಂತಹ ಸಂದರ್ಭದಲ್ಲಿ ತಿರೂರಂಗಾಡಿ ಕ್ಷೇತ್ರದಲ್ಲಿ ಸುಮಾರು 50 ಕ್ವಿಂಟಲ್ ಅಕ್ಕಿಗಳೊಂದಿಗೆ ಅವರಿಗೆ ಮೃಷ್ಟಾನ್ನ ಭೋಜನವನ್ನು ನೀಡುತ್ತಾರೆ ಎಂಬುದು ಈ ನೆಲದ ಸತ್ಯ. ಪ್ರೀತಿಯ ಸಹೋದರರೇ, ನಮ್ಮ ಮಂಗಳೂರಿನಲ್ಲಿ ಮಂಗಳೂರಿನ ಗಾಂಧಿ ಎಂದು ಕರೆಯುವಂತಹ ಕಾರ್ನಾಡ ಸದಾಶಿವರಾವರ ನೇತೃತ್ವದಲ್ಲಿ ಕಚ್ಮೆನನ್ ಮಸೀದಿಯ ಸ್ಮಶಾನದಲ್ಲಿ ಭಾರತದ ಅತ್ಯಂತ ಪ್ರಭಾವಿ ನೇತೃತ್ವವಾಗಿದ್ದಂತಹ ಗಾಂಧೀಜಿ ಸೆರೆಮನೆವಾಸ ಅನುಭವಿಸಿದಂತಹ ಸಂದರ್ಭದಲ್ಲಿ ಅದರ ವಿರುದ್ಧ ಇಲ್ಲಿನ ಯುವ ಪಡೆಯನ್ನು ಜಾಗೃತಗೊಳಿಸಲು ಅತ್ಯಂತ ತಂತ್ರಪೂರ್ವಕವಾದ ಯೋಜನೆಗಳು ಕಚ್ ಮೆನನ್ ಮಸೀದಿಯ ಸ್ಮಶಾನ ಭಾಗದಲ್ಲಿ ಕಾರ್ನಾಡ್ ಸದಾಶಿವ ನಾಯರ ನೇತೃತ್ವದಲ್ಲಿ ನಡೆದಿದ್ದರೆ, ನಮ್ಮ ನೆಲಕ್ಕೆ ಅತ್ಯಂತ ಸೌಹಾರ್ದಯುತವಾದ ಪರಂಪರೆ ಇದೆ, ಅತ್ಯಂತ ಶಾಂತಿಯುತವಾದ ಪರಂಪರೆ ಇದೆ. ಭಾರತ ಕಂಡಂತಹ ಅತ್ಯಂತ ದೊಡ್ಡ ರಾಷ್ಟ್ರಪಿತರಲ್ಲಿ ಒಬ್ಬರಾದಂತಹ, ರಾಷ್ಟ್ರಪತಿಗಳಲ್ಲಿ ಅತ್ಯಂತ ಪ್ರಮುಖರಾದಂತಹ ಎಸ್ ಸರ್ವೇಪಳ್ಳಿ ರಾಧಾಕೃಷ್ಣ ಹೇಳುವ ಮಾತಿದೆ, "From Rigveda to today", Rigveda ಕಾಲದಿಂದ ಇಂದಿನವರೆಗೆ India has diversity in religion. ಭಾರತದಲ್ಲಿ ಧಾರ್ಮಿಕವಾದ ಸಾಮರಸ್ಯಗಳು, ವೈವಿಧ್ಯತೆಗಳು ಋಗ್ವೇದ ಕಾಲದಿಂದಲೂ ಇದೆ. ಇದು ಈ ಮಣ್ಣಿನ ಜೈವಿಕ ಶಕ್ತಿ. ಅದನ್ನು ಇಲ್ಲ ಮಾಡಲು ಯಾರಿಂದಲೂ ಕೂಡ ಸಾಧ್ಯವಿಲ್ಲ. ಅಲ್ಲಾಮಾ ಇಕ್ಬಾಲ್ ಸುಂದರವಾದ ಗೆರೆಯೊಂದಿಗೆ ಹೇಳ್ತಾ ಇದ್ದಾರೆ, "यूनान मिस्र में रोमा सब मिट गया जहां से, अब तक मगर है बाकी नामो निशान हमारा हमारा." ಈ ಭಾರತವನ್ನು ಆಳಲು ಪೋರ್ಚುಗೀಸರು ಬಂದ್ರು, ಡಚ್ಚರು ಬಂದ್ರು, ಮೊಘಲರು ಬಂದ್ರು, ಬ್ರಿಟಿಷರು ಬಂದ್ರು, ಅರಬರು ಬಂದ್ರು, ತುರ್ಕಿಯನ್ನರು ಬಂದ್ರು. ಅವರೆಲ್ಲರೂ ಕೂಡ ಭಾರತದ ಸಂಪತ್ತಿನ ಮೇಲೆ ದಾಳಿ ಮಾಡಿದ್ದಾರೆ ಹೊರತು ಭಾರತದ ಸಂಸ್ಕಾರದ ಮೇಲೆ, ಭಾರತದ ಸೌಹಾರ್ದತೆಯ ಮೇಲೆ, ಭಾರತದ ಸಹಿಷ್ಣುತೆಯ ಮೇಲೆ ಅವರಿಗೆ ದಾಳಿ ಮಾಡಲು ಸಾಧ್ಯವಾಗಿಲ್ಲ. ಯಾಕೆಂದರೆ ನಾವೆಲ್ಲರೂ ಕೂಡ ಒಂದಾಗಿ ಬದುಕಿದವರು. ಮತ್ತೊಂದು ಗೆರೆಯಲ್ಲಿ ಅತ್ಯಂತ ಸುಂದರವಾಗಿ ಹೇಳ್ತಾರೆ, "चिश्ती ने किस ज़मीन में वहदत का गीत गाया, नानक ने जिस ज़मीन में पैगाम हक सुनाया, ये हमारा वतन है, ये हमारा वतन है, ये हमारा वतन है." ಯಾವೊಂದು ಭೂಮಿಯಲ್ಲಿ ಚಿಸ್ತಿಯು ಅತ್ಯಂತ ಸುಂದರವಾದ ಏಕತೆಯ ಸಂದೇಶಗಳನ್ನು ಸಾರಿದ್ರು, ಗುರುನಾನಕರು ಯಾವ ಭೂಮಿಯಲ್ಲಿ ಸೌಹಾರ್ದತೆಯ ಸಂದೇಶವನ್ನು ಸಾರಿದ್ರು.
ತಾರ್ತಾರಿಗಳಾದ ಮೊಘಲರು ಯಾವೊಂದು ಪ್ರದೇಶವನ್ನು ತನ್ನ ಊರಾಗಿ ಕಂಡರೋ ಅದೇ ನನ್ನ ಭಾರತ, ಅದೇ ನನ್ನ ಭಾರತ, ಅದೇ ನನ್ನ ದೇಶ ಭೂಮಿ ಎಂದು ಆ ರಾಷ್ಟ್ರಕವಿ ಅಲ್ಲಾಮಾ ಇಕ್ಬಾಲ್ ಆಡುವಂತಹ ಸಂದರ್ಭದಲ್ಲಿ, ಪ್ರೀತಿ ಸಹೋದರರೇ, ಈ ಭಾರತದ ಮಣ್ಣಿಗೆ ಅತ್ಯಂತ ಸೌಹಾರ್ದಯುತವಾದ ಗುಣ, ಸಹಿಷ್ಣುತೆಯುತವಾದ ಗುಣ, ಆ ಗುಣವನ್ನು ಯಾರಿಂದಲೂ ಇಲ್ಲ ಮಾಡಲು ಸಾಧ್ಯವಿಲ್ಲ ಎಂಬ ಅಂಶವನ್ನು 79ನೇ ಸ್ವಾತಂತ್ರ್ಯ ದಿನಾಚರಣೆ ಮತ್ತೆ ಮತ್ತೆ ನಮಗೆ ಎಚ್ಚರಿಸ್ತಾ ಇದೆ. ಆ ಮಿಡ್ ನೈಟ್ ಅಂದರೆ ಆಗಸ್ಟ್ 14ರ ಆ ಮಧ್ಯರಾತ್ರಿಯಲ್ಲಿ ಜವಾಹರ್ಲಾಲ್ ನೆಹರು ಮಾಡುವಂತಹ ಒಂದು ಭಾಷಣವಿದೆ. ಈ ದೇಶದ ಪ್ರಥಮ ಪ್ರಧಾನಿಯಾದಂತಹ ಜವಾಹರ್ಲಾಲ್ ನೆಹರು ಮಾಡುವಂತಹ ಒಂದು ಭಾಷಣವಿದೆ. It's our duty, it's our service. ಇದು ನನ್ನ ಹಕ್ಕು, ಇದು ನನ್ನ ಕರ್ತವ್ಯ. ಏನೆಂದರೆ it service of millions who suffer. ದಮನಿತರಾದ, ಅನ್ಯಾಯಕ್ಕೆ ಒಳಗಾದ, ಅಶಾಂತಿಯಿಂದ ಬದುಕುತ್ತಿರುವ, ಪರಸ್ಪರ ಜನಾಂಗೀಯ ದ್ವೇಷದಿಂದ ಬದುಕುತ್ತಿರುವಂತಹ ಹಲವಾರು ಭಾರತೀಯರಿದ್ದಾರೆ. ಅವರ ಸರ್ವಿಸ್, ಅವರಿಗಾಗಿ ಮಾತ್ರ ಆಡಳಿತ ನಡೆಸುವುದು ನನ್ನ ಗುರಿ ಎಂದು 1947ರ ಆಗಸ್ಟ್ 14ರ ಮಧ್ಯರಾತ್ರಿಯಲ್ಲಿ ಭಾಷಣ ಮಾಡಿದ ಒಬ್ಬ ಪ್ರಧಾನಿ ನಮ್ಮೊಂದಿಗಿದ್ದರು. ಆ ಭಾಷಣದಲ್ಲಿ ಅವರು ಹೇಳುವಂತಹ ಮಾತಿದೆ, ಇಂದು ಭಾರತ ಅತ್ಯಂತ ಸುಂದರವಾಗಿ ಸ್ವತಂತ್ರ ದಿನಾಚರಣೆಯನ್ನು ಆಚರಿಸ್ತಾ ಇದೆ. ಆದರೆ ನನ್ನ ಲಾಹೋರ್ನಲ್ಲಿ, ಅಂದು ಲಾಹೋರ್ ಭಾರತದ ಭಾಗವಾಗಿಲ್ಲ, ಪಾಕಿಸ್ತಾನಕ್ಕೆ ಹೋಲಾಗಿತ್ತು. ಆ ಲಾಹೋರ್ನಲ್ಲಿ ಸ್ವತಂತ್ರಕ್ಕೆ ಬೇಕಾಗಿ ನಾವು ಇಲ್ಲಿ ಆಚರಣೆಗಳನ್ನು ನಡೆಸುವಂತಹ ಸಂದರ್ಭದಲ್ಲಿ ಆ ಲಾಹೋರ್ನಲ್ಲಿ ಎಷ್ಟು ಹಸಿ ಹಸಿ ಮನುಷ್ಯ ಜೀವಗಳು ಕೊಲೆಗೆ ಈಡಾಗ್ತಾ ಇದೆ, ಅದು ನನ್ನಿಂದ ಸಹಿಸಲು ಸಾಧ್ಯವಿಲ್ಲ ಎಂಬುದನ್ನು ಒಂದು ಪ್ರಧಾನಿ ಭಾರತಕ್ಕೆ ಭಾಷಣ ಮಾಡುವುದಿದ್ದರೆ, ಇಂದು ಸ್ವಂತ ಊರಿನಲ್ಲಿ ಕುಕಿ ಮತ್ತು ಮೈತಿ ಎಂಬ ಎರಡು ಜನ ಸಮುದಾಯಗಳು ಮಣಿಪುರದಲ್ಲಿ ಹಾಡು ಹಗಲೇ ಬಿದ್ದು ಹೊರಳಾಡುವಂತಹ ಸಂದರ್ಭದಲ್ಲಿ ಅದರ ವಿರುದ್ಧ ಚಕಾರವನ್ನು ಎತ್ತಲು ನಮ್ಮ ರಾಜಕೀಯ ಮೇಧಾವಿಗಳ ಸಾಧ್ಯವಾಗದೆ ಹೋದರೆ, ಪ್ರೀತಿಯ ಸಹೋದರರೇ, ಈ ಭಾರತಕ್ಕೆ ಒಂದು ಚರಿತ್ರೆ ಇದೆ, ಈ ಭಾರತಕ್ಕೆ ಒಂದು ಇತಿಹಾಸವಿದೆ. ಈ ದೇಶವನ್ನು ಆಳಿದರಲ್ಲಿ ಅತ್ಯಂತ ಪ್ರಮುಖೆಯಾದ ಮಹಿಳೆಯೊಬ್ಬರಿದ್ದಾರೆ, ಇಂದಿರಾ ಗಾಂಧಿ. ವಿರೋಧ ಪಕ್ಷದಿಂದಲೇ ರಣಚಂಡಿ ಅಥವಾ ದುರ್ಗೆ ಎಂದು ಕರೆಸಿದಂತಹ ಇಂದಿರಾ ಗಾಂಧಿ 1977ರ ಕರಾಳ ಕಾನೂನಿನ ಮೂಲಕ ತುರ್ತು ಪರಿಸ್ಥಿತಿಯನ್ನು ತಂದು ಈ ಭಾರತೀಯರನ್ನು ಬೆಂಡಾಗಿಸಿದ ಕಾರಣದಲ್ಲಿ ಸ್ವಂತ ಊರಿನಲ್ಲಿ 1977ರ ರಾಯ್ಬರೇಲಿ ಚುನಾವಣೆಯಲ್ಲಿ ಸೋಲ್ಬೇಕಾಗಿ ಬಂತು. ಇಂತಹ ಇತಿಹಾಸಗಳು ಭಾರತಕ್ಕಿದೆ. ಅತ್ಯಂತ ಸದೃಢವಾಗಿ ಈ ಭಾರತವನ್ನು ಮುನ್ನಡೆಸಿದ ಮಹಿಳೆಯೂ ಕೂಡ ಈ ಭಾರತವನ್ನು ಸೋಲಿಸಿದೆ. ಯಾಕೆಂದರೆ ಈ ಭಾರತ ಅತ್ಯಂತ ದೊಡ್ಡ ಶಕ್ತಿ. ಮತದಾರ ಪ್ರಭುಗಳಾದ ನಾವು ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಅದು ಅರ್ಥ ಮಾಡದೆ ಹೋದರೆ ರಾಜಕೀಯ ಪುಡಾರಿಗಳಿಗೆ ಬೀಸುವಂತಹ ಟವೆಲ್ಗಳು, ಅವರಿಗೆ ಹಾಕುವಂತಹ ಹೂವು ದಾರಗಳೆಲ್ಲವೂ ಕೂಡ ನಮ್ಮ ತೆರಿಗೆ ಹಣದಿಂದ ಎಂಬ ಅಂಶವನ್ನು ನಾವೆಲ್ಲರೂ ಕೂಡ ಈ ಸ್ವತಂತ್ರ ದಿನಾಚರಣೆ ಹೊತ್ತಿನಲ್ಲಿ ನಾವು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಪ್ರೀತಿಯ ಸಹೋದರರೇ, ಈ ಭಾರತ ಬೇಡುವಂತಹ ಒಂದು ಇದೆ. ಈ ಭಾರತ ಬೇಡುವಂತಹ ಒಂದು ಆಡಳಿತ ವ್ಯವಸ್ಥೆ ಇದೆ. ಗಾಂಧೀಜಿ ಹೇಳಿರುವಂತಹ ಮಾತು ನಿಮ್ಗೆ ಗೊತ್ತಿದೆ. ಈ ಭಾರತಕ್ಕೆ ಹಜರತ್ ಉಮರ್ ರಲಿಯಲ್ಲಾಹು ಅನ್ಹುವರ ಆಡಳಿತ ಬೇಕು. ಅವರು ನೀಡುವಂತಹ ಸ್ಪೆಸಿಫಿಕ್ ಒಂದು ಕಾರಣವಿದೆ, ಅದು ಬಹುಶಃ ನಿಮಗೆ ಗೊತ್ತಿರಲಿಕ್ಕಿಲ್ಲ. ಆ ನೀಡುವಂತಹ ಕಾರಣ ಏನೆಂದರೆ, ಮಹಾನರಾದಂತಹ ಹಜರತ್ ಉಮರ್ ರಲಿಯಲ್ಲಾಹು ಅನ್ಹು ಜೆರುಸಲೇಮಿಗೆ ಯಾತ್ರೆ ಹೋದಂತಹ ಸಂದರ್ಭದಲ್ಲಿ ವಿಜಯಿಯಾದಂತಹ ಉಮರ್ ರಲಿಯಲ್ಲಾಹು ಅನ್ಹು ಪರಾಜಿತರಾದಂತಹ ಕ್ರಿಶ್ಚಿಯನ್ ಸಮುದಾಯದ ನಡುವೆಯಲ್ಲಿ ಹಾದು ಹೋಗುವಂತಹ ಸಂದರ್ಭದಲ್ಲಿ ಅಲ್ಲಿರುವ ಪಾದ್ರಿಗಳು, ಅಲ್ಲಿರುವ ಕ್ರೈಸ್ತ ಪ್ರಮುಖರು ಸ್ವಂತ ಚರ್ಚಿನಲ್ಲಿ ನಿಮಗೆ ನಮಾಜ್ ಮಾಡಲು ಅವಕಾಶವಿದೆ ಎಂದು ಹಜರತ್ ಉಮರ್ ರಲಿಯಲ್ಲಾಹು ಅನ್ಹು ಜೊತೆ ಹೇಳಿದಂತಹ ಸಂದರ್ಭದಲ್ಲಿ ಹಿ ರೆಫ್ಯೂಸಿಂಗ್. ಉಮರ್ ರಲಿಯಲ್ಲಾಹು ಅನ್ಹು ತಡೆದು ಹೇಳಿದ್ರು, ಖಂಡಿತ ನಿಮ್ಮ ಕ್ರೈಸ್ತ ಚರ್ಚಿನಲ್ಲಿ ನಾನು ನಮಾಜ್ ಮಾಡುವುದಿಲ್ಲ, ಯಾಕೆಂದರೆ ಇನ್ನು ನಂತರದ ಕಾಲದಲ್ಲಿ ಯಾವುದೇ ಒಬ್ಬ ಮುಸಲ್ಮಾನ ಬಂದು ಇದು ನಮ್ಮ ನಾಯಕರಾದಂತಹ ಉಮರ್ ನಮಾಜ್ ಮಾಡಿದ ಕ್ಷೇತ್ರ, ಆದ್ದರಿಂದ ಇದು ಮುಸಲ್ಮಾನರಿಗೆ ಸೇರಬೇಕಾದದ್ದು ಎಂದು ಹೇಳುವುದಾದರೆ ಅದು ನನ್ನಿಂದ ಸಹಿಸಲು ಸಾಧ್ಯವಿಲ್ಲ ಎಂದು ಜಾತ್ಯತೀತದ ಮಂತ್ರವನ್ನು ಮೊಳಗಿಸಿದ ಹಜರತ್ ಉಮರ್ ಆಡಳಿತ ಈ ಭಾರತಕ್ಕೆ ಬೇಕು ಎಂದು ಗಾಂಧೀಜಿ ಬಯಸಿದ್ದಾರೆ. ನಿಮ್ಗೆ ಗೊತ್ತಿರಬಹುದು, ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ನಾನು ಯಾವುದೇ ಪಕ್ಷದ ವಕ್ತಾರನಲ್ಲ. ಜವಾಹರ್ಲಾಲ್ ನೆಹರು 1947ರ ಹೊತ್ತಿಗೆ ಅವರು ಮಾಡಿದಂತಹ ಭಾಷಣ ತುಣುಕಿನಲ್ಲಿ ಇದೇ ಅಂಶವನ್ನು ಹೊರಹಿಡಿದ್ರು. ಈ ದೇಶ ಕಂಡಂತಹ ಅತ್ಯಂತ ದೊಡ್ಡ ಜಾತ್ಯತೀತ ನಾಯಕರಾದಂತಹ ಬಾಬು ರಾಜೇಂದ್ರ ಪ್ರಸಾದ್ ಒಂದು ಕ್ಷೇತ್ರವೊಂದರ ಉದ್ಘಾಟನೆಗೆ ಹೋದಂತಹ ಸಂದರ್ಭದಲ್ಲಿ ಅತ್ಯಂತ ದೊಡ್ಡ ಜಾತ್ಯತೀತ ನಾಯಕರಾದಂತಹ ಜವಾಹರ್ಲಾಲ್ ನೆಹರು ಹೇಳುವ ಮಾತಿದೆ, ನಾನು ಏನಾದರೂ ಕ್ಷೇತ್ರ ಉದ್ಘಾಟನೆಗೆ ಹೋಗುವುದಾದರೆ ಈ ಜಾತ್ಯತೀತತೆ ಎಂಬ ಅಂಶಕ್ಕೆ, ಧರ್ಮ ನಿರಪೇಕ್ಷ ಎಂಬ ಅಂಶಕ್ಕೆ ಕಳಂಕ ಬರುವುದಾದರೆ ಅದು ನನ್ನಿಂದ ಸಾಧ್ಯವಿಲ್ಲ ಎಂದು ಭಾರತವನ್ನು ಆಳಿದ ಅತ್ಯಂತ ಧೀಮಂತ ನಾಯಕರಾದಂತಹ ಪ್ರಧಾನಿಗಳಿದ್ರು, ರಾಷ್ಟ್ರಪತಿಗಳಿದ್ರು. ಈ ಭಾರತ ಆ ಸಂದರ್ಭದಲ್ಲೂ ಕೂಡ ಅತ್ಯಂತ ಭೀಕರವಾದ ಸನ್ನಿವೇಶಗಳಲ್ಲಿ ಹಾದು ಹೋಗಿದೆ. ಈ ಸನ್ನಿವೇಶಗಳು ಮಾತ್ರವಲ್ಲ, ಇದಕ್ಕಿಂತ ದೊಡ್ಡವಾದ ಸನ್ನಿವೇಶಗಳನ್ನು ಈ ಭಾರತ ಗೆದ್ದಿದೆ. ಪ್ರೀತಿಯ ಸಹೋದರರೇ, ಸುಮಾರು 1947ರ ಹೊತ್ತಿಗೆ ಭಾರತ ಮತ್ತು ಪಾಕಿಸ್ತಾನ ಎರಡು ಹೋರಾದಂತಹ ಸಂದರ್ಭದಲ್ಲಿ the big migration, ಅತ್ಯಂತ ದೊಡ್ಡ ವಲಸೆ ಭಾರತದಿಂದ ಪಾಕಿಸ್ತಾನಕ್ಕೆ, ಪಾಕಿಸ್ತಾನದಿಂದ ಭಾರತಕ್ಕೆ ಬಂದಂತಹ ಎರಡು ದೊಡ್ಡ ಜನಸಮುದಾಯದ ವಲಸೆಯಲ್ಲಿ ಪರಸ್ಪರ ಸಂಘರ್ಷದಿಂದ ಸತ್ತವರ ಸಂಖ್ಯೆ 10 ಲಕ್ಷ. ಆ 10 ಲಕ್ಷ ಜನರು ಕೂಡ ಇಲ್ಲಿ ದಾರುಣವಾಗಿ ಕೊಲೆಯಾಗಿದ್ದರೆ ಆ ಸಂದರ್ಭವನ್ನು ಕೂಡ ಈ ಭಾರತ ಗೆದ್ದಿದೆ. ಸಂಯಮದಿಂದ ಮಾತ್ರ, ಶಾಂತಿಯಿಂದ ಮಾತ್ರ. ಆ ಸಂದರ್ಭದಲ್ಲಿ 1947ರ ಆಗಸ್ಟ್ 14ರ ಸಂದರ್ಭದಲ್ಲಿ ಗಾಂಧೀಜಿ ಕೆಂಪುಕೋಟೆಯಲ್ಲಿಲ್ಲ. ಪಶ್ಚಿಮ ಬಂಗಾಳದ ಬೀದಿಗಳಲ್ಲಿ ನಡೆಯುವಂತಹ ಗಾಂಧೀಜಿಯೊಂದಿಗೆ ಪತ್ರಕರ್ತರು ತಮ್ಮ ಮೈಕನ್ನು ಹಿಡಿದು ಕೇಳುವ ಪ್ರಶ್ನೆ ಇದೆ. ಇಲ್ಲಿ 1947ರ ಆಗಸ್ಟ್ 14ರ ರಾತ್ರಿಯಲ್ಲಿ ಅಲ್ಲಿ ನಮ್ಮ ಕೆಂಪುಕೋಟೆಯಲ್ಲಿ ತ್ರಿವರ್ಣ ಧ್ವಜ ಹಾರಾಡುತ್ತಾ ಇರುವಾಗ ನೀವು ಯಾತಕ್ಕಾಗಿ ಬೈರಾಸಿನೊಂದಿಗೆ ಅರ್ಧ ಫಕೀರನಾಗಿ ನೀವು ಯಾತಕ್ಕಾಗಿ ನಡೀತಾ ಇದ್ದೀರಿ ಎಂಬ ಪ್ರಶ್ನೆಗೆ ಗಾಂಧೀಜಿ ನೀಡುವಂತಹ ಉತ್ತರವಿದೆ. ನನ್ನ ಸಮುದಾಯವಾದಂತಹ ಹಿಂದೂಗಳು, ಮುಸಲ್ಮಾನರು ಪರಸ್ಪರ ಬೀದಿಗಳಲ್ಲಿ ಕಚ್ಚಾಡಿಕೊಂಡು ಹೆಣಗಳಾಗಿ ಬೀಳುವುದು ನನ್ನ ಸ್ವಾತಂತ್ರ್ಯವಲ್ಲ. ಅದಕ್ಕಾಗಿ ಅವರಿಗೆ ಬೇಕಾಗಿ ಸ್ವಾತಂತ್ರ್ಯವನ್ನು ನೀಡಲು, ಇಲ್ಲಿ ಶಾಂತಿಯನ್ನು ನೆಲೆಸಲು ನಾನು ಇಲ್ಲಿಗೆ ಬಂದಿದ್ದೇನೆ. ಆಗ ವೈಸರಾಯ್ ಹೇಳುವಂತಹ ಮಾತಿದೆ, ಸಶಸ್ತ್ರ ಪಡೆಗಳಾದ ಸಾವಿರಷ್ಟು ಪೊಲೀಸರು ಬಂದರೂ ಕೂಡ ಈ ಹೋರಾಟವನ್ನು, ಈ ದಂಗೆಯನ್ನು, ಈ ಗಲಭೆಯನ್ನು ನಿಲ್ಲಿಸಲು ಸಾಧ್ಯವಿಲ್ಲ. ನಿಮ್ಮ ಈ ಅರ್ಧ ಫಕೀರನಾದ, ಅರೆಬೆತ್ತಲನಾದ ಗಾಂಧೀಜಿಗೆ ನಿಲ್ಲಿಸಲು ಸಾಧ್ಯವಿಲ್ಲ ಎಂದು ಗೇಲಿ ಮಾಡಿದಂತಹ ಸಂದರ್ಭದಲ್ಲಿ ತನ್ನ ಉಪವಾಸ ಸತ್ಯಾಗ್ರಹದ ಮೂಲಕ, ತನ್ನ ಅಹಿಂಸೆಯ ಮೂಲಕ ಅಲ್ಲಿರುವಂತಹ ಸರ್ವಮತ ಬಾಂಧವರು, ಹಿಂದೂಗಳು, ಮುಸಲ್ಮಾನರು ತಮ್ಮ ಶಸ್ತ್ರಾಸ್ತ್ರಗಳನ್ನು, ತಮ್ಮ ಆಯುಧಗಳನ್ನು ಗಾಂಧೀಜಿಯ ಮುಂದೆ ಇಟ್ಟು, ನೀವು ನಮ್ಮ ಸತ್ಯಾಗ್ರಹವನ್ನು, ಉಪ್ಪಿನ ಸತ್ಯಾಗ್ರಹವನ್ನು, ನೀವು ಉಪವಾಸ ಸತ್ಯಾಗ್ರಹವನ್ನು ನಿಲ್ಲಿಸಬೇಕು ಎಂದು ಪರಿಪರಿಯಾಗಿ ಬೇಡಿಕೊಂಡಂತಹ ಚರಿತ್ರೆ ಈ ಭಾರತಕ್ಕಿದೆ. ಆದ್ದರಿಂದ ನಾವು ನಿರಾಸೆಗೆ ಒಳಗಾಗುವುದಿಲ್ಲ. ನಮಗೆ ನಿರೀಕ್ಷೆಗಳಿದೆ. ಈ ಭಾರತ ಖಂಡಿತವಾಗಿಯೂ ಕೂಡ ಜಯಿಸೇ ಜಯಿಸುತ್ತದೆ. ಒಂದು ದಿನ ಈ ಭಾರತ ಜಯಿಸುತ್ತದೆ. ಆದರೆ ನಾವೆಲ್ಲರೂ ಈ ಭಾರತ ಶಕ್ತಿಗಳು ಎಂಬ ಅಂಶವನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ನನ್ನ ಮಾತನ್ನು ನಾನು ಕೊನೆಗೊಳಿಸ್ತಾ ಇದ್ದೇನೆ. ಪ್ರೀತಿಯ ಸಹೋದರರೇ, ಮತ್ತೊಂದು ವಿಚಾರವನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ನಾವು ಬರೀ ಮುಸಲ್ಮಾನರಲ್ಲ. ಒಂದು ಕೈಯಲ್ಲಿ ಕುರ್ಆನನ್ನು ಹಿಡಿದು ಬದುಕುವ ನಾವು, ಮತ್ತೊಂದು ಕೈಯಲ್ಲಿ ಭಾರತ ಸಂವಿಧಾನವನ್ನು ಹಿಡಿದು ಬದುಕುವವರಾಗಿದ್ದೇವೆ. ಇದೇ ಅಂಶವನ್ನು ಮೊಹಮ್ಮದ್ ಅಲಿ ಜೌಹರ್ ಬ್ರಿಟನ್ನ ದುಂಡು ಮೇಜು ಪರಿಷತ್ತಿನ ಸಭೆಯಲ್ಲಿ ಅವರು ಹೇಳುವಂತಹ ಮಾತಿದೆ, "When you ask my religion, firstly, secondly, finally, I am a Muslim, I am a Muslim, I am a Muslim." ನೀವು ನನ್ನ ಧರ್ಮದ ಬಗ್ಗೆ ಪ್ರಶ್ನೆ ಮಾಡುವುದಾದರೆ, ಮೊದಲನೇದಾಗಿಯೂ, ಎರಡನೇದಾಗಿಯೂ, ಮೂರನೇದಾಗಿಯೂ ನಾನೊಬ್ಬ ಮುಸಲ್ಮಾನ, ನಾನೊಬ್ಬ ಮುಸಲ್ಮಾನ. When you ask my nation, firstly, secondly, finally, I am a Indian, I am a Indian, I am a Indian. ನೀವು ನಮ್ಮ ನೇಷನ್ನ ಬಗ್ಗೆ, ನನ್ನ ದೇಶದ ಬಗ್ಗೆ, ನನ್ನ ದೇಶೀಯದ ಬಗ್ಗೆ ಪ್ರಶ್ನೆ ಮಾಡುವುದಾದರೆ, ಮೊದಲನೇದಾಗಿಯೂ, ಎರಡನೇದಾಗಿಯೂ, ಮೂರನೇದಾಗಿಯೂ ನಾನು ಭಾರತೀಯರು ಎಂಬ ಅಂಶವನ್ನು ಆ ದುಂಡು ಮೇಜಿನ ಪರಿಷತ್ತಿನಲ್ಲಿ ಬ್ರಿಟಿಷ್ ಬಿಳಿ ಪಿಶಾಚಿಗಳ ಮುಂದೆ ನಿಂತು ಗರ್ಜಿಸಿದ್ದಾರೆ. ಪ್ರೀತಿಯ ಸಹೋದರರೇ, ಆ ಅಂಶವನ್ನು ನಾವು ಅತ್ಯಂತ ಚಾಚು ತಪ್ಪದೆ ಪಾಲಿಸಬೇಕಾಗ್ತದೆ. ಸಂವಿಧಾನವನ್ನು ಮೀರಿ ನಮಗೆ ಬದುಕಿಲ್ಲ. ಸಂವಿಧಾನ ಈ ಭಾರತದ ಅತ್ಯಂತ ಪರಮೋಚ್ಚವಾದ ಗ್ರಂಥ. ಅದನ್ನು ಗೌರವಿಸಿ, ಅದನ್ನು ಪ್ರೀತಿಸಿ, ಅದನ್ನು ಒಳಗೊಂಡು ಬದುಕುವ ಬದುಕು ನಮ್ಮದಾಗಬೇಕು. ನಾವೆಲ್ಲರೂ ಇಂಡಿಯನ್ ಮುಸಲ್ಮಾನರು ಎಂಬ ಅಭಿಮಾನದಿಂದ ಬದುಕನ್ನು ಸವಿಸುವವರಾಗಬೇಕು. ಯಾಕೆಂದರೆ ಈ ನೆಲ ಯಾರಿಂದ ಬಳುವಳಿಯಾಗಿ ಪಡೆದಲ್ಲ. ಇದು ನಮ್ಮ ಭಾರತೀಯರು, ನಮ್ಮ ಪೂರ್ವಜರು ಹೋರಾಟದ ಮೂಲಕ ನೀಡಿದಂತಹ ಭೂಮಿ. ಇದು ಭೂಮಿಯಾಗಿಯೇ ಉಳಿಯಬೇಕು. ಇದು ಭಾರತ ಭಾರತವಾಗಿಯೇ ಉಳಿಬೇಕು. ಇಲ್ಲಿ ಸರ್ವ ಮತ ಬಾಂಧವರು ಕೂಡ ಜೊತೆ ಜೊತೆಯಾಗಿ ಬದುಕುವ ಬದುಕು ನಮಗೆ ಬೇಕು. 80ನೇ ಸ್ವಾತಂತ್ರ್ಯೋತ್ಸವ ಸಂದರ್ಭದಲ್ಲಿ ಮತ್ತೆ ಕೂಡ ಇದೇ ಅಂಶವನ್ನು ನೆನಪಿಸುವಂತಹ ಅಗತ್ಯತೆಗಳು ನಮಗೆ ಬರಬಾರದು. ಭಾರತ ಅತ್ಯಂತ ಶೀಘ್ರದಲ್ಲಿ ಬದಲಾಗಲಿ. ಆ ಭಾರತದ ನಿರೀಕ್ಷೆಯಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ. ಅತ್ಯಂತ ಸುಂದರವಾದ ಕಾರ್ಯಕ್ರಮವನ್ನು ಆಯೋಜಿಸಲು ಅನುವು ಮಾಡಿಕೊಟ್ಟಂತಹ
बोलो भारत माता की बोलो भारत माता की वंदे वंदे।
जय। जय। ಮಾತರಂ.
Mataram. Vande.